ಫ್ರೆಂಡ್ಸ್, ಕಾಲ್ ಸೂಪ್ ಮಾಡುವ ವಿಧಾನ. ಆರು ಕಾಲು ತಂದಿದ್ದೀನಿ ನಾನು. ಚಾಕುನಲ್ಲಿ ಚೆನ್ನಾಗಿ ಕೆರೆದ್ಬಿಟ್ಟು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ರುಬ್ಕೊಳ್ಳೋದಕ್ಕೆ ಎರಡು ಈರುಳ್ಳಿ, ಎರಡು ಟೊಮೊಟೊ, ಎರಡು ಬೆಳ್ಳುಳ್ಳಿ ಬಿಡಿಸು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಒಂದು ಜಾರ್ಗೆ ಹಾಕ್ಕೊತೀನಿ. ಧನಿಯಾ ಕಾಳು ಒಂದು ಹಿಡಿ, ಹತ್ತು ಮೆಣಸಿನ್ಕಾಯಿ ಅದನ್ನು ರುಬ್ಕೊಳಕ್ಕೆ ಹಾಕ್ಕೊತೀನಿ. ಆಮೇಲೆ ಮೆಣಸು ಒಂದು ಸ್ವಲ್ಪ, ಕೊತ್ತಂಬರಿ ಒಂದು ಸ್ವಲ್ಪ, ಪುದೀನ ಒಂದು ಸ್ವಲ್ಪ ಹಾಕ್ಕೊಂಡು, ಶುಂಠಿ ಒಂದು ಸ್ವಲ್ಪ ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಒಂದು ಕುಕ್ಕರಲ್ಲಿ ಕಾಲೆಲ್ಲ ತೊಳೆದಿರೋದು ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ ಒಂದು ಐದು ನಿಮಿಷ. ಇದಕ್ಕೆ ರುಬ್ಕೊಂಬಂದಿರೋ ಮಸಾಲೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಕುಕ್ಕರ್ ನೀರು ಹಾಕ್ಕೊಳ್ಳೋಣ. ನಾನು ಐದು ಐದು ಲೀಟ್ರ್ ಕುಕ್ಕರಲ್ಲಿ ಅರ್ಧ ಕುಕ್ಕರ್ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ವಿಸಿಲ್ ಹಾಕ್ಕೊಳ್ಳೋಣ. ನಾನು ಕರೆಕ್ಟಾಗಿ ಹದಿನೈದು ವಿಸಿಲ್ ಹೊಡೆಸ್ತೀನಿ. ತುಂಬ ಚೆನ್ನಾಗಿ ಬೆಂದಿತ್ತು. ಎಳೆ ಮಕ್ಕಳು ಮೂಳೆ ಸಮೇತ ಕಚ್ಕೊಂಡು ತಿನ್ಬೋದು, ಆ ಥರ ಬೆಂದಿತ್ತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಇದು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈ ಥರ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಎಳೆ ಮಕ್ಕಳು ಸಹ ಮೂಳೆ ಸಮೇತ ಅದು ಕಚ್ಕೊಂಡು ತಿನ್ನುವಂಥ ಥರ ಬೆಂದಿತ್ತು. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.